ಕರುನಾಡ ಕಾರ್ಮಿಕರ ವೇದಿಕೆ ಬೆಳಗಾವಿ ಜಿಲ್ಲೆ ಸಂಸ್ಥಾಪಕರು ಹಾಗೂ ರಾಜ್ಯಾಧ್ಯಕ್ಷರು ಆಗಿರುವ ಚಂದ್ರುಗೌಡ, ಲಕ್ಷ್ಮೀಗೌಡ ಮಹಿಳಾ ಘಟಕ ಬೆಳಗಾವಿ ಇವರ ಆದೇಶದ ಮೇರೆಗೆ ದಿನಾಂಕ ಹದಿನೇಳರಂದು ಸೋಮವಾರ ಸರ್ಕಿಟ್ ಹೌಸ್ನಲ್ಲಿ ಸಂಘಟನೆ ಬಲಪಡಿಸುವ ನಿಟ್ಟಿನಲ್ಲಿ ಎಲ್ಲ ಪದಾಧಿಕಾರಿಗಳ ಸಭೆ ಕರೆದಿದ್ದು, ಸಂಘಟನೆಯ ಬಗ್ಗೆ ಹಾಗೂ ಕಾರ್ಯವೈಫಲ್ಯಗಳ ಬಗ್ಗೆ ಈ ವೇಳೆ ಸುದೀರ್ಘವಾಗಿ ಚರ್ಚಿಸಲಾಯಿತು. ಸಭೆಯಲ್ಲಿ ಬೆಳಗಾವಿ ಜಿಲ್ಲೆಯ ಅಧ್ಯಕ್ಷರಾದ ಜ್ಯೋತಿಬಾ ದರ್ವೇಶಿಯವರ ನೇತೃತ್ವದಲ್ಲಿ ಮತ್ತು ಉತ್ತರ ಕರ್ನಾಟಕ ಅಧ್ಯಕ್ಷರಾದ ಯಾಸೀನ್ ಮುಲ್ತಾನಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ನಾಗರಾಜ್ ಹಣಬರ್, ಜಿಲ್ಲಾ ಕಾರ್ಯಾಧ್ಯಕ್ಷರು ಚಿನ್ಮಯ ಹಿರೇಮಠ್, ಸಾಮಾಜಿಕ ಜಾಲತಾಣದ ಅಧ್ಯಕ್ಷರಾದ ಮೊಹಮ್ಮದ್ ಕೈಫ್, ಖಾನಾಪುರ ತಾಲೂಕಾ ಅಧ್ಯಕ್ಷರಾದ ಬಾಬು ಹಾಲ್ಗಿಮರಡಿ, ಮಹಿಳಾ ಅಧ್ಯಕ್ಷರಾದ ರಾಣಿ ಮೋಹನ್ ಬಡಿಗೇರ್, ಜಿಲ್ಲಾ ಉಪಾಧ್ಯಕ್ಷರಾದ ಭಾಗ್ಯ ಜ್ಯೋತಿ ವಿಭೂತಿಮಠ್, ಜಿಲ್ಲಾ ಹಿರೇಮಠ್, ಅಥಣಿ ತಾಲೂಕು ಅಧ್ಯಕ್ಷರಾದ ರಾಜಶ್ರೀ ಆಲ್ದಾಳ್, ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಸೋಮನಾಥ್ ಹೊಸಟ್ಟಿ, ಅದೇ ರೀತಿ ಬೈಲಹೊಂಗಲ ತಾಲೂಕಿನ ತಾಲೂಕಾಧ್ಯಕ್ಷರಾದ ಆನಂದ್ ಪಠಾತ್, ಬೆಳಗಾವಿ ತಾಲೂಕಿನ ಅಧ್ಯಕ್ಷರಾದ ಭರ್ಮಾನಿ ನಾಯ್ಕ್, ಎಲ್ಲ ಪದಾಧಿಕಾರಿಗಳು ಸಭೆಗೆ ಹಾಜರಿದ್ದು ಅವರುಗಳ ಜೊತೆಗೆ ಸಂಘಟನೆಯ ಬಗ್ಗೆ ಚರ್ಚಿಸಲಾಯಿತು. ವರದಿ ನಾಗರಾಜ್ ಹಣಬರ್, ಬೆಳಗಾವಿ.
ಅಂದ್ರೆ ಜಾಸ್ತಿ ನೀವಾಗ ನೀವು ನಿಮಗೆ ಹೋರಾಟ ಅಂದ್ರೆ
ಹ್ಮ್.
ಹ್ಮ್.
ಪ್ರಾಬ್ಲಮ್ ಇದಾವು, ತಪ್ಪಿದಾವ ಅಂದ್ರೆ ನಾವು ನಿಲ್ಲಬೇಕಲ್ಲಿ. ಅಲ್ಲಿ ನಾವು ವಾಯ್ಸ್ ಎತ್ತಬೇಕಂದ್ರೆ
ಅವ್ರ ಅನ್ನಾನು ಅಂದಾರ, ಇಲ್ಲ ನೀವು ಹಂಗೇನಾರ ಕರೆಕ್ಟ್ ಆಗಿ ಪ್ರಾಬ್ಲಮ್ಸ್ಗಳು ಇದ್ದು ಅಂತಂದ್ರ ನಾನು ಬಂದ್ ಅದಕ್ಕೆ ಕೈ ಜೋಡಿಸ್ತೀನಿ ಅಂತ ಮಾತನ್ನು ಹೇಳಿದಾರ.
ಯಾಕಂದ್ರೆ ಅದ್ರ ಬಗ್ಗೆ ನಾವು ಸಂಪೂರ್ಣ ಮಾಹಿತಿ ತಗೊಂಡು ಅವ್ರಿಗೆ ಅನಾರ್ಮಲಿ ಚರ್ಚೆ ಮಾಡಿ ಅಲ್ಲಿ ಕಡೆಯಿಂದ ಅವ್ರ ಕಡೆಯಿಂದ ನಾವು ಏನು ಮಾರ್ಗದರ್ಶನ ತಗೋಬೋದು.
ಹ್ಮ್. ಹ್ಮ್.
ಆ ಮಾರ್ಗದರ್ಶನ ನಾವು ಅದನ್ನ ಹೋರಾಟನ ಮಾಡಬೇಕು, ಡೈರೆಕ್ಟ್ ಆಗಿ ಅವ್ರ ಅಧಿಕಾರಿಗಳು ಚರ್ಚೆ ಮಾಡಬೇಕು.
ಹ್ಮ್.
ಒಟ್ಟು ನಮಗೆ ಪರಿಹಾರ ಬೇಕು ಅನ್ನೋದಲ್ಲಿ ಬರೋದಿಲ್ಲ.
ಯಾಕಂದ್ರೆ ಈ ಬೆಳಗಾವಿ ಫೋಕಸ್ ಮಾಡೋದೇ ಒಬ್ಬ ಮಾಡ್ತಾರೆ.
ಮೇನ್ ನಮಗೆ ಪರಿಹಾರ ಸಿಕ್ಕರೆ ಸಾಕು.
ಹೌದು.
ಆ ಎ ಎಸ್ I ಅಂತಾರಲ್ಲ ನೀವು ನೀವು ಇನ್ನೊಂದು ಹದಿನೈದು ದಿನ ಹೋದ್ರಲ್ಲ ಅಧ್ಯಕ್ಷ, ಅಲ್ಲಿ ಏನು ವಾಸ್ತವ ಏನು ವಾಸ್ತವ ಐತೆ ಅಂತೇಳಿ ಮೊದಲು ತಿಳ್ಕೊಂಡ್ರಿ,
ಹಾ. ಅದ್ರ ಬಗ್ಗೆ ಹಾ.
ಹಾ.
ಎಲ್ಲ ಸ್ಟಡಿ ಮಾಡೋದು.
ಹ್ಮ್.
ಸ್ಟಡಿ ಮಾಡಿ ಒಂದ್ ದಿನ ಡೇಟ್ ಫಿಕ್ಸ್ ಮಾಡಿ, ಬೇಕಾದ್ರೆ ಹಂಗ ಒಂದು ಎಲ್ಲಾರು ಕೂಡಿಸಿ ಒಂದು ಹೋರಾಟದನ್ನೇ ಹೋರಾಟ
ಹ್ಮ್ ಯಾಕಂದ್ರೆ ಈಗ ಹೆಂಗ್ರ ನಮ್ಗ
ಹಾ,
ಮಾಡೋದಿಲ್ಲ.
ಈಗ ನಾವು ಮೇನ್ ಉದ್ದೇಶ ಉದ್ದೇಶ ಏನೈತಿ ಗೊತ್ತಾ?
ಅದನ್ನ ಫೋಕಸ್ ಆಗ್ತದೆ ಸರ್.
ಅದು ಅಧಿವೇಶನ ಒಳಗೆ ನಮ್ಮ ಸಂಘಟನೆ ಒಳಗೆ ಹೋಗ್ಬೇಕು, ಮಾತಾಡ್ಬೇಕು ಅನ್ನೋ ಒಂದು ಚರ್ಚೆ ಇತ್ತ. ಈಗ ಅದೇ ಇನ್ನೊಂದು ಯಾಕೆ ನೆಕ್ಸ್ಟ್ ವಾರ ಸ್ವಲ್ಪ ಅದ್ರ ಬಗ್ಗೆ ಡಿಸ್ಕಷನ್ ಮಾಡ್ರಿ. ಮತ್ತು ಅದೇನು
ಈಗ ಡಿಸೆಂಬರ್ ಫಸ್ಟ್ ವೀಕ್ದಾಗನ ಅಧಿವೇಶನ ಸ್ಟಾರ್ಟ್ ಆಗುತ್ತೆ,
ಇ ಎಸ್ I ಇದೆ, ಇ
ಎಂಟು ಎಂಟನೇ ಎಂಟನೇ ತಾರೀಕು.
ಎಂಟನೇ ತಾರೀಕು.
ಎಸ್ I ಏನೈತೆ ಅಲ್ಲಿ ನಾವು ಚರ್ಚೆ ಮಾಡ್ಬೇಕು, ಮಾತಾಡೋಣ. ನಮ್ಗೆ ಏನೊಂದು ಪ್ರಾಬ್ಲಮ್
ಅದು ಬರೋಬ್ಬರಿ. ನಾ ಏನಂತಂದ್ರಿ, ಫಸ್ಟ್ ನಮ್ದ ಏನ ಈಗ ಜಿಲ್ಲಾಗ ನಾವು ಮಾಡಾಕತ್ತೇವಲ್ಲ, ಈಗ ಇದು ಮೊದಲ ಒಂದು ಟೀಮ್ ಆಗ್ಬೇಕು, ರೆಡಿ ಆಗ್ಬೇಕು.
ನಾವು ಟೀಮ್ ರೆಡಿ ಆಗೋಣ ಅಂದ್ರೆ ಒಂದು ಮೇನ್ ಹೋರಾಟ ಆಮೇಲೆ ಇರಲ್ಲ ಅಂತ.
ಅದಾದ್ಮೇಲೆ ನಮ್ಮ ಜಿಲ್ಲಾ ಘಟಕ, ನನ್ನ ಲೆಕ್ಕಾಚಾರ ಹೇಳ್ತೇನೆ, ನಮ್ಮ ಜಿಲ್ಲಾ ಘಟಕ ಒಂದಿಟ್ಟು ಅದನ್ನ ಸೆಲೆಬ್ರೇಟ್ ಟೈಪ್ ಒಂದ್ ಸ್ವಲ್ಪ ಉದ್ಘಾಟನೆ ಮಾಡ್ಬೇಕು ಅಂದ್ರೆ ಸ್ಪ್ರೆಡ್ ಆಗ್ಬೇಕಾದ್ರ ನನ್ನ ವೈಯಕ್ತಿಕ ಹೇಳ್ತೇನೆ ನಿಮ್ಗೆ.
ಹ್ಮ್ ಬರೋಬರ್.
ಹಂಗ್ ಮಾಡಿದಾಗ ಒಂದ್ ನಾಲ್ಕು ಮಂದಿ ಗೊತ್ತಾಗ್ತದೆ, ಸೋಷಿಯಲ್ ಮೀಡಿಯಾನು ಸ್ಪ್ರೆಡ್ ಆಗ್ತೈತಿ, ಎಲ್ಲ ಕಡೆ ಗೊತ್ತಾಗ್ತದೆ. ಅದಾದ್ಮೇಲೆ ಈಗೇನೀಗ ಲಾಸ್ಟ್ ಟೈಮ್ ವೇಗಾದಾಗ ಇವ್ರ ನಮ್ಮ.